ಸರ್, ನನ್ನ ಹೆಸರು ಪ್ರತಾಪ್ ಅಂತೇಳಿ, ಚನ್ನಪಟ್ಟಣ ತಾಲೂಕಿನ ಗರಕಹಳ್ಳಿ ಗ್ರಾಮದ ಗಡಿಯಂಚಿನ ಊರಾದ ಅಂಕಿಗನೋಡಿ ಗ್ರಾಮದ ವಾಸಿಗಳಾಗಿರ್ತೀವಿ ನಾವು. ನಮಗೆ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ ಚನ್ನಪಟ್ಟಣ ತಾಲೂಕಿನ ಕಂದಾಯ ಅಧಿಕಾರಿಗಳಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಯಾವ ವಿಚಾರವಾಗಿ ಅಂತ ಹೇಳಿದ್ರೆ, ಗರಕಹಳ್ಳಿ ಗ್ರಾಮದ ಸರ್ವೆ ನಂಬರ್ 128ರಲ್ಲಿ ಸರ್ಕಾರಿ ಗೋಮಾಳದಲ್ಲಿ ನಮ್ಮ ತಂದೆಯವರಿಗೆ 1980-81ರಲ್ಲಿ ಸಾಗುವಳಿ ಮುಖಾಂತರ 1 ಎಕರೆ 20 ಗುಂಟೆ ಜಮೀನು ಮಂಜೂರಾಗಿರ್ತದೆ. ಅದರಿಂದ ಸುಮಾರು 100 ವರ್ಷಗಳಿಂದ ಅನುಭವದಲ್ಲಿ ನಾವು ಶಾಂತಿಯುತವಾಗಿ ಅನುಭವ ಮಾಡ್ಕೊಂಡು ಬರ್ತಾ ಇರ್ತೀವಿ. ಈಗ ಒಂದು 4-5 ವರ್ಷದಿಂದ ಪಕ್ಕದಲ್ಲಿ ನಮ್ಮ ಸಂಬಂಧಿಕ ಜಮೀನ ಖರೀದಿ ಮಾಡಿ ಈ ನಮ್ಮ ಪಕ್ಕದಲ್ಲಿ ಉಳಿಕೆ ಇದ್ದ ಗೋಮಾಳಕ್ಕೆ ಎಂಟ್ರಿ ಕೊಟ್ಟಂತ ವ್ಯಕ್ತಿಗಳು ಕೆ ಬೆಳ್ಳೂರು ಗ್ರಾಮದ ಚಿಂದೇಗೌಡರ ಮಕ್ಕಳಾದ ಸುರೇಶ್, ಅಪ್ಪಾಜಿ, ರಾಜು ಇವರುಗಳು ನಮ್ಮ ಜಮೀನನ್ನ ಅಕ್ರಮವಾಗಿ ದುರಸ್ತು ಮಾಡಿಸ್ಕೊಂಡು, ನಾವು ಅನುಭವ ಜಮೀನ ದುರಸ್ತು ಮಾಡಿಸ್ಕೊಂಡು ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಈ ಕಳೆದ ತಿಂಗಳು ನಾವು ಅನುಭವದ ಜಮೀನ ಏನಾದ್ರೂ ಮಾಡಿ ಕಿತ್ಕೋಬೇಕು ಅಂತ ಹೇಳಿ ಕಂದಾಯ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವರು ಹಣದ ಪ್ರಭಾವ ಬಳಸಿ ಇವರು ಪ್ರಥಮ ಗುತ್ತಿಗೆದಾರರು ಕೂಡ ಆಗಿರ್ತಾರೆ. ಹಣ ದುರ್ಬಳಕೆ ಮಾಡಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಏಕಾಏಕಿ OMG ಪ್ರಕರಣ ಅಂತ ಕ್ರಿಯೇಟ್ ಮಾಡ್ತಾರೆ ಸರ್. ಕ್ರಿಯೇಟ್ ಮಾಡಿ ನಮ್ಗೆ ಏಕಾಏಕಿ ನೋಟಿಸ್ ಕೊಡ್ತಾರೆ, ಪೊಲೀಸ್ ಮುಖಾಂತರ ನೋಟಿಸ್ ಕೊಡ್ತಾರೆ. ನಾವು ಹಾಜರಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ನಾವು ಸಮಯ ಕೇಳ್ತೀವಿ, ಸಂಬಂಧಪಟ್ಟ ದಾಖಲಾತಿಗಳ ಸರ್ ಲಭಿಸ್ತೀವಿ ನಾವು, ನಮ್ಗೆ ಸಮಯ ಅವಕಾಶ ಕೊಡಿ ಅಂತ ಸರ್ ಒಂದೇ ದಿನ ಟೈಮ್ ಕೊಡೋದು ಸರ್. ಒಂದೇ ದಿನದಲ್ಲಿ ಆದೇಶ ಹೇಳ್ತಾರೆ, ತೆರವುಗೊಳ್ಬೇಕು, ಒತ್ತುವರಿ ತೆರವುಗೊಳಿಸಬೇಕು ಅಂತೇಳಿ. ನಾವು ಯಾವ ರೀತಿ ಸರ್ ತೆರವುಗೊಳಿಸ್ತೀರ? ನಮ್ಮ ದಾಖಲಾತಿಗಳಿದೆ ಸರ್, ನಾವು ಅನುಭವ ಇದ್ದೀವಿ, ನಮ್ಮ ಆರ್ಟಿಸಿಗಳಿದೆ, ಏನು ಕೇಳಲ್ಲ ಅವರು. ನಮ್ಮ ಮನವಿಯಿಂದ ಯಾವುದೇ ಕಾರಣಕ್ಕೂ ಮನಸ್ಸಲ್ಲ ಮಾಡಿ ಒಂದು ವಾರ ಬಿಟ್ಟು ನಮಗೆ ನೋಟಿಸ್ ಇಶ್ಯೂ ಮಾಡ್ತಾರೆ, ಬರ್ತಾರೆ, ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾಗ ನಾವು ನಮ್ಮ ಜಮೀನಿನ ರಕ್ಷಣೆಗೋಸ್ಕರ ನಾವು ಅಳತೆ ಮಾಡಿ ಒತ್ತುವರಿ ತೆರವುಗೊಳಿಸೋಕೆ ಅವಕಾಶ ಮಾಡ್ಕೊಡಲ್ಲ. ತದನಂತರ ಏನ್ ಮಾಡ್ತಾರೆ, ನಮ್ಮ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ FIR ಮಾಡ್ತಾರೆ. ಅಕ್ಕೂರ್ ಸ್ಟೇಷನ್ ಅಲ್ಲಿ FIR ಮಾಡಿ ರಾಜಿ ಸಂಧಾನ ಕರೀತಾರೆ. ನೀವು ಜಮೀನ್ ಬಿಡ್ಲಿಲ್ಲ ಅಂತಂದ್ರೆ ನೀವು ತಲೆ ಇದೆ ಅಂತ ನಮ್ಮ ಬಂಡೆ ಗುತ್ಕೋಬೇಡಿ, ನೋವಾಗೋದು ತಲೆ ಅಂತ ನಮ್ಗೆ ಪ್ರಾಣ ಬೆದರಿಕೆ ಆಗ್ತಾರೆ. ಈ ರೀತಿ ಆಗ್ಬೇಕಾದ್ರೆ ನಾವು ನಮ್ಮ ಸಂಬಂಧಪಟ್ಟ ದಾಖಲಾತಿಗಳು ಕೊಡಿ ಅಂತ ಅರ್ಜಿ ಹಾಕ್ತೀವಿ. ಅರ್ಜಿ ಹಾಕ್ತಾರೆ, ಯಾವುದೇ ದಾಖಲಾತಿಗಳು ಲಭ್ಯವಿಲ್ಲ, ನಶಿಸಿ ಹೋಗಿದೆ. ಅವ್ರ ಜೊತೆ ಶಾಮೀಲಾಗಿ ಬಲಾಢ್ಯ ವ್ಯಕ್ತಿಗಳು ಯಾರಿದ್ದಾರೆ ಅವ್ರು ಶಾಮೀಲಾಗಿ ನಮ್ಗೆ ಹಿಂಬರ ಕೊಡ್ತಾರೆ. ನಮ್ಮ ಹತ್ತಿರ ದಾಖಲಾತಿಗಳು ಲಭಿಸಿದ್ರು ಕೂಡ ಕೊಡಲ್ಲ ಅವರು, ಅವ್ರ ಜೊತೆ ಶಾಮೀಲಾಗಿ. ತದನಂತರ ನಿನ್ನೆ ನಮ್ಮ ವಿರುದ್ಧವಾಗಿ ಕೆಲವೊಂದು ಮಾಧ್ಯಮಗಳಲ್ಲಿ ಸುಳ್ಳು ಸುಳ್ಳು ಪ್ರಕರಣಗಳ ಯಾವುದೇ ದಾಖಲಾತಿ ಇದ್ದರೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ. ಅವ್ರು ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು. ನಮ್ಮ ಸಾಗುವಳಿ ಮುಖಾಂತರ ಏನ್ ಜಮೀನ್ ಬಂದಿದೆ ನಮಗೆ 1 ಎಕರೆ 20 ಗುಂಟೆಯಲ್ಲಿ ಮಾತ್ರ ನಾವು ಅನುಭವದಲ್ಲಿರೋದು. ನಮ್ಮ ಹತ್ರ ಸಾಗುವಳಿ ಚೀಟಿ ಇದೆ, ಅನುಭವ ಸ್ಕೆಚ್ ಕೂಡ ಇದೆ, ದಾಖಲಾತಿಗಳು ಕೂಡ, ಕೈಬಣ್ಣದ ಪಾಣಿ ಇದೆ, ಪ್ರತಿಯೊಂದು ದಾಖಲಾತಿಗಳಿದೆ, ಪಟ್ಟಾ ಪುಸ್ತಕ ಇದೆ, ಪ್ರತಿಯೊಂದು ಇದೆ. ಆದ್ರೂ ಕೂಡ ನೀವು ಮಾಡೋದು ಅಕ್ರಮ ಅಂತ ನಮಗೆ ಎದುರಿಸ್ತಾರೆ ಕಂದಾಯ ಅಧಿಕಾರಿಗಳು. ನಾನು ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ಳೋದು ಏನಂತಂದ್ರೆ, ನೀವು ನಾಳೆ ಅವರು ಒತ್ತುವರಿ ತೆರವುಗೊಳಿಸಿ ಬರ್ತೀವಿ ಅಂತ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ರೆ ನಮಗೆ ಪ್ರಾಣ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದೇನಂತಂದ್ರೆ, ನಾಳೆ ಒತ್ತುವರಿ ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಅಲ್ಲಿ ಸತ್ಯಾಸತ್ಯತೆ ಏನಿದೆ, ನಾವು ನಮ್ಮ ಪರವಾಗಿ ಮಾಡಿದ್ದಲ್ಲ, ನಾವು ತಮ್ಮಲ್ಲಿ ಮನವಿ ಮಾಡಲ್ಲ, ಅಲ್ಲಿ ಸತ್ಯಾಸತ್ಯತೆ ಏನಿದೆ ಅಂತ ಹೇಳಿ ಪ್ರಕಟ ಮಾಡಿ ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರದ ಕಣ್ತೇರಿಸಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ ಸರ್. ಕಳೆದ ಸಾರಿ ಅವರು ಅಲ್ಲದೆ ಬಂದಿರ್ಬೇಕಾದ್ರೆ ನಾವು ಜಿಲ್ಲಾಧಿಕಾರಿ ಇವರು ಯಾವಾಗ ನಮ್ಮ ಮನವಿಗೆ ಸ್ಪಂದಿಸದೆ ಹೋದ್ರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ. ಇದೇ ರೀತಿ ನಾವು ತೊಂದರೆ ಕೊಡದೆ ಆದಲ್ಲಿ, ಯಾವುದೇ ದಾಖಲೆ ಕೊಡದೆ ನಮಗೆ ಕಚೇರಿಯಿಂದ ತೊಂದರೆ ಕೊಡದೆ ಆದಲ್ಲಿ ನಾವು ಕುಟುಂಬ ಸಮೇತರಾಗಿ ದಯಮಾರಣಕ್ಕೆ ನಾವು ಅವಕಾಶ ಮಾಡಿಕೊಡಿ ಅಂತ ನಾವು ಅರ್ಜಿ ಕೊಟ್ಟಿದ್ದೀವಿ. ನಾಳೆ ಇವ್ರು ಏನಾದ್ರು ನಮ್ಮ ಜಮೀನ ಕಿತ್ಕೊಂಡು ಏನಾದ್ರು ಪ್ರಭಾವ ಬಳಸಿ ನಮಗೆ ಪ್ರಾಣ ಬೆದರಿಕೆ ಹಾಕಿದಾಗ ನಾವು ಕುಟುಂಬ ಸಮೇತರಾಗಿ ಯಾವ್ದು ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಕೊಟ್ಟಿದ್ದೀವಿ ಅದ್ರ ಸತ್ಯದಂತೆ ನಾವು ನಡ್ಕೋತೀವಿ ಅಂತ ತಮ್ಮ ಮುಖಾಂತರ ಸರ್ ನಾವು ಹೇಳಲಿಕ್ಕೆ ಬಯಸ್ತೀವಿ ಸರ್.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035841553 ಈ ಸಂಖ್ಯೆಗೆ ಕರೆ ಮಾಡಿ
ಅಥವಾ ಖುದ್ದಾಗಿ ಬನ್ನಿ ಬಾಲು ಪಬ್ಲಿಕ್ ಸ್ಕೂಲ್, PT ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.